ಪತ್ನಿ ಒಂದು.
ಒಂದು.
ಹೊಟ್ಟಿ ಮೇಲೆ ಹೊಟ್ಟಿ, ತೂತ್ಕೊಂದು ಗೂಟ.
ಇದು ಗೊತ್ತಿಲ್ಲ, ಸೋತ್ನಿ.
ಆ ಏ, ಹೆಣ್ಮಗಳಾರ ಹೌದಲ್ಲ ನೀ?
ಅಲ್ಲ.
ಅದಾವಿ ಅಕ್ಕಿ ಜ್ವಾಳ ಹಿಂಗ್ ಬೀಸ್ತಾರಲ್ಲ, ಬೀಸು ಕಲ್ಲು.
ಓಹೋ, ಒಂದ್.
ಆ ಪತ್ನಿ ಯಾವ್ದು?
ಚೋಟ್ನಿ. ಎರಡು.
ಒಂದ್ ಹಿಡ್ಕೊಂಡ್ರೆ ಯಾವ್ದು ದೋತ್ಯಾತ್ತಾವ ಏನ್ ಹೇಳು?
ಯಾರನ್ನಾರ ಬಡ್ಸೋ ಯಪ್ಪ ನೀ ಚಪ್ಲಿಲೆ.
ಯಾವ ಇದು 10 ರೂಪಾಯಿ 20 ರೂಪಾಯಿ, ಇದು ಕನ್ನಡದ ಕೋದ್ಯಾಡಿ ಪತಿ ಒಳಗೆ ಬಿದ್ದೈತಲ್ಲ, ಅದ ಇದು.
ಯಾವ್ದದು?
ಅದ ಹಿಂಗ ಎದ್ಕೊಂಡು ತೂಕ ಮಾತಾರಲ್ಲ, ತಕ್ಕದ ನಿನ್ನ ಹೆಣ ಯಾತಲೆ ಏನ ಸುಮಾರು ಆಯ್ತ. ಇನ್ನೊಂದು ಪತ್ನಿ ಅವಿ.
ನೀ ಕಾಲ್ಮರ್ ಹೊಡ್ಸೋಂಗ ಹೇಳ್ಬೇಡ.
ಏ ಇಲ್ಲ, ಇದು ಮೂರನೇ ಪತ್ನಿ. ಮಾಡ್ಬೇಕಾದ್ರ ಇನ್ನಟ್ ಮಾಡ್ಬೇಕು ಅನ್ನಿಸ್ತೈತಿ, ಮಾಡ್ದಿಂದ ಯಾಕಾರ ಮಾಡೀನಿ ಅನ್ನಿಸ್ತೈತಿ. ಏನು ಹೇಳು?
ಏನದು? ಏನು?
ಸಾಲ ಯವ ಮತ್ತೆ ನೀನು.
ಹಿಂಗ.
ಹೊಡೆದ್ರೆ ಆನೆನ ಹೊಡಿಬೇಕು, ಇರುವೆ ನೋಡಿದ್ರೆ ಏನು ಪ್ರಯೋಜನ?